ಕಂಕನವಾಡಿ ಗ್ರಾಮದ ಎಲ್ಲ ನನ್ನ ಸರ್ವಧರ್ಮದ ಹಿರಿಯರಿಗೂ, ತಾಯಂದಿರಿಗೂ, ಸ್ನೇಹಿತರಿಗೂ, ಈ ಕಮಿಟಿಯ ಸರ್ವ ಸದಸ್ಯರಿಗೂ, ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾ ತಂಡ ಶ್ರೀ ಆದಿಶಕ್ತಿ ಉದ್ದಮದೇವಿ ಮೆಲೋಡಿಸ್ ಕಲಾ ತಂಡದಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಕೇಳೀಗ ಮತ್ತೊಂದು ಸೊಗಸಾದ ಗೀತೆ.
It's okay.
ನಿಮ್ಮಿಂದ ವೈರಲ್ ಆಗಿರುವಂತ ಗೀತೆ. ಜೀವನ ಅಂದರ ಆಟಲ್ಲ, ಹೊಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ.
Wow, super.
ಅದ್ಭುತವಾದ ಗೀತೆ ಕೇಳಿ ಸೌಂಡ್ ಅಲ್ಲ ಅಲ್ಲ. ನನ್ನ ನೋಡವಲ್ಲಿ ಮಾತಾಡವಲ್ಲಿ ನಾ ಹೇಳಿದ.